ಸಿನಿಮಾ ಮಾಡ್ಬೇಕು ಅಂತ ಹಸುಕೊಂಡು ಸಾಯ್ತಾ ಇದ್ದೀನಿ ಸರ್. ಆಕ್ಟ್ ಮಾಡ್ಬೇಕು ಅಂತ ನನ್ನ ಅಲಿತಾ ಇದ್ದೀನಿ.
ನೋಡಿ.
ಆಕ್ಷನ್ ಹೇಳಿದ್ರೆ ನಾನು ಆಕ್ಟ್ ಮಾಡ್ಬೇಕು ಅಂತ ಇದು ನನ್ ಆತ್ಮತೃಪ್ತಿ ಇದೆ ನನಗೆ.
ಹ್ಮ್.
ಬೇಕು ನನ್ಗೆ, ಬೇಕು ಅಂದ್ರೆ ಕೊಡ್ಬೇಕು ತಾನೆ ಸರ್ ಅವಕಾಶ.
ಹೌದು, ಹೌದು.
ಫಸ್ಟ್ ಟೈಮ್ ಜಾಕಿ ಸಿನಿಮಾದು ಸ್ಕ್ರಿಪ್ಟ್ ನಡಿಬೇಕಾದ್ರೆ ಮೇಡಮ್ ಅವ್ರು ಫೋನ್ ಮಾಡಿದ್ರು, ರಾಘಣ್ಣಂಗೆ ಹೇಳ್ತೀನಿ ಹೋಗು ಅಂತ.
ಸ್ಕ್ರಿಪ್ಟ್
ರಾಘಣ್ಣನ ನೋಡಕ್ ಹೋಗ್ತಾ ಇದ್ದೀನಿ, ವಜ್ರೇಶ್ವರಿ ಕಂಪನೀಸ್ಗೆ ಹೋಗ್ತಾ ಇದ್ದೀನಿ, ಜಾಕಿ ಪಿಕ್ಚರ್ ಅದು ನಮ್ಮ ಪವರ್ ಸ್ಟಾರ್ ಪಿಕ್ಚರ್ ಅಂತ ಹೇಳಿ ಸ್ಪೀಡಾಗಿ ಹೋಗ್ಬಿಟ್ಟು ಸರ್ ಅಲ್ಲಿ ಒಂದು ಗಾಡಿಗೆ ಟಚ್ ಮಾಡಿ ಸೆಂಟರ್ ರೋಡಲ್ಲಿ ಬಿದ್ದೋಗ್ಬಿಟ್ಟೆ ಸರ್.
ಫಾಸ್ಟ್ ಆಗಿ ನುಗ್ತಾ ಇದ್ದೀರಿ.
ನಾನು ನನ್ನದು ನಾನೇ ಎಲ್ಲ ಅಂತ ಹೋದವ್ರು ಯಾರು ಇಲ್ಲ.
ಯಾರು ಉದ್ಧಾರ ಹೌದು.
ಅಣ್ಣವ್ರ ಆಡಲ್ಲೇ ಇಲ್ವಾ, ಮೀಸೆ ತಿರುಗಿ ಮೆರೆದವರೆಲ್ಲ ಏನಾದರು ಅನ್ನೋ ಹಾಗೆ ಇವತ್ತಿದೀವಿ, ನಾಳೆ ಇರಲ್ಲ.
ಏನಾದರೂ ಹೌದು.
ಉದಯ ಟಿವಿ ಮೆಟ್ಲು ಹತ್ಬೇಕಾದ್ರೆ ಏನ್ ಕಷ್ಟಪಟ್ಟೆ, ಸಿನಿಮಾಗೂ ಅಷ್ಟೇ ಕಷ್ಟಪಟ್ಟಿದ್ದೀನಿ ನಾನು.
ಹ್ಮ್. ಹ್ಮ್. ಉದಯ ಕಾಮಿಡಿಲಿ ಒಂದು ಚಾರ್ಮ್ನ ಕ್ರಿಯೇಟ್ ಮಾಡಿದಂಥವ್ರು ಅಂತಂದ್ರೆ ಅದು ತಪ್ಪಾಗೋದಿಲ್ಲ. ಎಸ್, ಅದೇ ತರದಲ್ಲಿ ಮಾಡಿದ್ರಿ ಕೂಡ. ಸತತವಾಗಿ ಆ, ಮಾಡ್ಕೊಂಡ್ ಬಂದಂತ ಕೃಷ್ಣ ಅವ್ರಿಗೆ ಆ, ಈಗ ಚಿಕ್ಕಣ್ಣವರಾಗ್ಬೋದು, ಕುರಿ ಪ್ರತಾಪ್ ಅವರಾಗ್ಬೋದು, ಕೆಂಪೇಗೌಡ ಅವರಾಗ್ಬೋದು, ದುಮ್ಮ ಹರೀಶ್ ಅವರಾಗ್ಬೋದು, ಇನ್ನೂ ಅನೇಕರು ಎಲ್ಲರೂ ಕೂಡ ಸಿನಿಮಾ ಕ್ಷೇತ್ರಗಳಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ಗುರುತಿಸ್ಕೊಂಡಿರ್ತಕ್ಕಂಥವ್ರಲ್ಲಿ ಅದರಲ್ಲಿ ಆ, ಮೂಲ ಅಂತ ಬಂದಾಗ, ಮೇಯ್ನ್ ಅಂತ ಬಂದಾಗ ಚಿಕ್ಕಣ್ಣವರಾಗ್ಬೋದು, ಕುರಿ ಪ್ರತಾಪ್ ಅವರಾಗ್ಬೋದು, ಕೆಂಪೇಗೌಡ ಅವರ ಎಲ್ಲರೂ ಗುರುತಿಸ್ಕೊಂಡಿದ್ದಾರೆ. ಅದ್ರಲ್ಲಿ ಚಿಕ್ಕಣ್ಣವ್ರು ಇವತ್ತಿಗೂ ಕೂಡ ಒಂದು ಟ್ರೆಂಡಿಂಗ್ ಸ್ಟಾರ್ ಆಗಿ ಮೆರಿತಾ ಇರ್ತಕ್ಕಂಥವ್ರು. ಅಂಥವ್ರ ಜೊತೆಯೆಲ್ಲ ನಿಮ್ಮ ಒಡನಾಟಗಳು ಬಹಳ ಅದ್ಭುತವಾಗಿ ಒಂಥರ ಮಾಮ ಮಚ್ಚಿ ತರ ಎಲ್ಲಾನ ಇದ್ರಿ ಅನ್ಸುತ್ತೆ ಮೇ ಬಿ, ಅಲ್ವಾ?
ಅಂದ್ರೆ ಹಾ ಸರ್,
ನೋಡಿ ಹಂಗ್ ಹೋಗ್ಬಿಟ್ರು ಅವರು. ನಿಮ್ಗೆ ಇವತ್ತಿನವರೆಗೂ ಯಾಕೆ ಆ ಒಂದು ಸಿನಿಮಾ ರಂಗದಲ್ಲಿ ತುಂಬಾ ಜನರ ಒಂದು ಅಭಿಪ್ರಾಯನೂ ಕೂಡ ಇದೆ, ಓಕೆನಾ? ನಮ್ಮ ವೀಕ್ಷಕರು ಕೂಡ ನಾವು ಹೇಳಿದಾಗ ಅವರು ಕೂಡ ಕೇಳಿದ್ರು, ಹೌದು ಸರ್, ಅವರು ನೋಡಿ ಯಾರು ನಮ್ಮ ಕೃಷ್ಣ ಅವರು ಕಾಮಿಡಿ, ಉದಯ ಕಾಮಿಡಿಯ ಕೃಷ್ಣ ಅವರು ಇವತ್ತಿನವರೆಗೂ ಯಾಕೆ ಒಂದು ಸಿನಿಮಾಗಳಲ್ಲಿ ಕಾಣಿಸ್ಕೊಂತ ಇಲ್ಲ, ಯಾಕೆ ಅವ್ರಿಗೆ ಇಷ್ಟ ಇಲ್ವಾ? ಇಲ್ಲಿ ಅವಕಾಶ ಸಿಗ್ತಾ ಇದೆಯಾ ಸಿಗ್ತಾ ಇಲ್ವಾ ಅನ್ನೋದು ಯಾರಿಗೂ ಗೊತ್ತಾಗೋದಿಲ್ಲ. ಕೃಷ್ಣ ಅವರು ಸಾಕಪ್ಪ ಉದಯ ಕಾಮಿಡಿಲಿ ಒಟ್ಟು ತುಂಬಾ ಅನ್ನ ಕೊಡ್ತಾ ಇದಾರೆ, ಇಲ್ಲೇ ಸಾಕು ಅಂತ ಅಂದ್ಬಿಟ್ಟು ಸೆಟ್ಲ್ ಆಗ್ಬಿಟ್ಟಿದಾರ ಅನ್ನೋದೊಂದಿದೆ.
ಹ್ಮ್
ಸೊ ಅದನ್ನ ನೀವೇ
ಅಯ್ಯೋ. ಈಗ ಮೀಡಿಯಾಗೆ ಬರಬೇಕು, ಒಂದು ಉದಯ ಕಾಮಿಡಿ ಉದಯ ಟಿವಿ ಸಂಸ್ಥೆಯಲ್ಲಿ ಸೇರ್ಬೇಕು ಅಂತ ಇಷ್ಟು ಕಷ್ಟಪಟ್ಟಿದ್ದೀನಿ.
ಓಕೆ,
ಹಾ ಸರ್, ನನ್ನ ಲೈಫೇ ನಾನು ಕಲಾವಿದನಾಗಬೇಕು ಅಂತ ಬಂದಿರೋದು ಸರ್.
ಎಸ್ ಎಸ್ ಎಸ್
ನನ್ನ ಜೀವನದಲ್ಲಿ ಅದೇನು ಪರೀಕ್ಷೆಗಳು ಏನೋ ಗೊತ್ತಿಲ್ಲ, ಇಷ್ಟು ಕಷ್ಟಪಟ್ಟಿದ್ದಕ್ಕೆ ಭಗವಂತ ಉದಯ ಕಾಮಿಡಿನಲ್ಲಿ ಅವ್ರ ಆಶೀರ್ವಾದ ಇದ್ದೀನಿ.
ಹ್ಮ್ ಹಾ ಓಕೆ ಹ್ಮ್
ಸಿನಿಮಾ ಮಾಡಬೇಕು ಅಂತ ಹಸುಕೊಂಡು ಸಾಯ್ತಾ ಇದ್ದೀನಿ ಸರ್.
ಹ್ಮ್ ಹ್ಮ್ ಹ್ಮ್
ಆಕ್ಟ್ ಮಾಡ್ಬೇಕು ಅಂತ ನನ್ನ ಅಲಿತಾ ಇದ್ದೀನಿ.
ನೋಡಿ. ಹ್ಮ್
ಆಕ್ಷನ್ ಹೇಳಿದ್ರೆ ನಾನು ಆಕ್ಟ್ ಮಾಡ್ಬೇಕು ಅಂತ ಇದು ನನ್ನ ಆತ್ಮತೃಪ್ತಿ ಇದೆ ನನಗೆ.
ಹ್ಮ್ ಹ್ಮ್
ಬೇಕು ನನಗೆ, ಬೇಕು ಅಂದ್ರೆ ಕೊಡ್ಬೇಕು ತಾನೆ ಸರ್ ಅವಕಾಶ, ಕೊಡ್ಬೇಕು ತಾನೆ, ಕೊಟ್ರೆ ತಾನೆ ಸರ್.
ಹೌದು ಹೌದು ಹೌದು. ಹ್ಮ್ ಹ್ಮ್
ಇಂಡಸ್ಟ್ರಿನಲ್ಲಿ ನನಗೆ ಪರಿಚಯ ಇಲ್ದವ್ರಿಲ್ಲ ಸರ್, ಪ್ರತಿಯೊಬ್ಬರು ಸರ್.
ಹ್ಮ್
ಈಗ ನಮ್ಮ ಪುನೀತ್ ಸರ್ ಇದ್ದಾರಲ್ಲ, ನಮ್ಮ ದೇವರು, <laughs> ಅವರ ಮಿಸಸ್ ಅವರು ಅಶ್ವಿನಿ ಮೇಡಮು, ಅವ್ರ ತಾಯಿ ನಮ್ಮ ಇಂಗ್ಲಿಷ್ ಲೆಕ್ಚರರ್ ಪಿ ಯು ಸಿಲಿ
ಹ್ಮ್ ಹ್ಮ್ ಯಾರು? ಅಶ್ವಿನಿ ಮೇಡಮ್ನವರ ತಾಯಿ ಹೌ ಹಾ
ವಿಜಯ್ ಮೇಡಮ್ ಅಂದ್ಬಿಟ್ಟು.
ಆ ನನ್ನ ಟ್ಯಾಲೆಂಟ್ ಅವಾಗಲೇ ಸ ಪಿ ಯು ಸಿನಲ್ಲಿ ನೋಡಿ, ಲೈ ಹೋಗೋ ಪಿಕ್ಚರ್ ಮಾಡಿಸ್ತೀನಿ ಹೋಗೋ ನಿನ್ಗೆ, ನಮ್ಮ ಹಳ್ಳಿಗೆ ಹೇಳಿ ಅಪ್ಪುಗೆ ಹೇಳ್ಬಿಟ್ಟು ಮಾಡಿಸ್ತೀನಿ ಹೋಗೋ ಅಂತ ಅವಾಗಲೇ ಹೇಳೋರು ನನಗೆ ಹೇಳೋರು.
ಹ್ಮ್. ಓಕೆ.
ಆಮೇಲೆ ಅಪ್ಪು ಸಿನಿಮಾ ಆಯ್ತು, ಅಪ್ಪು ಸಿನಿಮಾ ಆಯ್ತು. ಅದು ಟೂ ತೌಸಂಡ್ ಟೂ ಅಲ್ಲಿ ಏನೋ ಬಂದಿದ್ದು.
ಟ್ವೆಲ್.
ಬಂದಾದ್ಮೇಲೆ ಅವ್ರು ಹಾಕೊಂಡಿದ್ರಲ್ಲ ಡ್ರೆಸ್ಸು, ಡ್ರೆಸ್ಗಳು ಆಕ್ಚುಲಿ ನಾವು ತರಬೇಕಿತ್ತು.
ಹ್ಮ್, ಹ್ಮ್, ಹ್ಮ್.
ಪುನೀತ್ ಸರ್ ಟಿ ಶರ್ಟ್ಗಳು, ಶ್ರೀನಿವಾಸ ಮೂರ್ತಿ ಸರ್ ನೈಟ್ ಡ್ರೆಸ್ಗಳು, ಈ ಥರ ಎಲ್ಲ ಫಿಲಮ್ ಫುಲ್ಲು ಅವರು ಕಾರಲ್ಲಿ ಹಾಕೊಂಡ್ಬಂದು ಆ ಬಟ್ಟೆಗಳನ್ನೆಲ್ಲ ನಮಗೆ ಕೊಟ್ರು ಸರ್.
ಹ್ಮ್. ಹಾಕೊಂಡು. ಹಾ. ವಾವ್! ಲೆಕ್ಚರರು.
ಆ ಮೇಡಮ್ ಅವ್ರು, ವಿಜಯ್ ಮೇಡಮ್ ಶೂಟಿಂಗ್ ಎಲ್ಲ, ಏ ನಮ್ಮ ವಿದ್ಯಾರ್ಥಿಗಳವ್ರೆ, ಸ್ಟೂಡೆಂಟ್ಗಳವ್ರೆ ಅಂದ್ಬಿಟ್ಟು.
ಹ್ಮ್, ಹ್ಮ್.
ಪುನೀತ್ ಸರ್ ಅಭಿಮಾನಿಗಳು ನಾವು ಅವಾಗ, ಇವಾಗೂ ಅಷ್ಟೇನೆ. ಅರ್ಥ ಆಯ್ತು. ಎಲ್ಲರೂ ಸರ್, ಎಲ್ಲರೂ ಇಷ್ಟನೇ ನಮ್ಗೆ.
ಹ್ಮ್, ಹ್ಮ್.
ಡಿ ಬಾಸು ಇಷ್ಟನೇ, ನಮ್ಮ ಸುದೀಪ್ ಸಾರು ಇಷ್ಟನೇ, ಯಶ್ ಸಾರು ಇಷ್ಟನೇ, ಎಲ್ಲರೂ ಇಷ್ಟನೇ, ಕಾಮಿಡಿಯನ್ಸ್ಗಳು ಎಲ್ಲರೂ ಇಷ್ಟನೇ, ಫೈಟರ್ಗಳು ಎಲ್ಲರೂ ಇಷ್ಟನೇ.
ಹ್ಮ್. ಎಸ್. ಹ್ಮ್. ಎಸ್.
ಆ ಬಟ್ಟೆಗಳೆಲ್ಲ ತಂದ್ಕೊಟ್ರು ಸರ್.
ಹ್ಮ್.
ಅಯ್ಯೋ ಇದು ಪುನೀತ್ ಸರ್ ಹಾಕೊಂಡಿದ್ದು ತಾಲಿಬಾನ್ ಅಲ್ಲ ಅಲ್ಲ ಅದು ಆ ಟಿ ಶರ್ಟ್ಗಳು.
ಹ್ಮ್. ಹ್ಮ್, ಹ್ಮ್, ಹ್ಮ್.
ಈ ನನ್ನ ಮಕ್ಕಳು ಫ್ರೆಂಡ್ಸ್ ಏನ್ ಮಾಡ್ಬಿಟ್ರು, ಮೇಡಮ್ ತಂದು ಕೊಡೋ ಟೈಮಲ್ಲಿ ನನಗೆ ನನಗೆ ಅಂದ್ಬಿಟ್ಟು ತುಂಬಿಕೊಂಡು ಆ ಬಟ್ಟೆಲ್ಲ ಎತ್ಕೊಂಡು ಹೋಗ್ಬಿಟ್ರು. ಪುನೀತ್ ಸರ್ದಲ್ಲೇ ಎತ್ಕೊಂಡು ಹೋಗ್ಬಿಟ್ರು ಸರ್.
ಹ್ಮ್. ಹ್ಮ್, ಹ್ಮ್, ಹ್ಮ್.
ನಾನು ಕೊನೆಯದಾಗಿ ಶ್ರೀನಿವಾಸ್ ಮೂರ್ತಿ ಸರ್ದು ನೈಟ್ ಡ್ರೆಸ್, ಅವ್ರ ಮನೇಲಿ ನೈಟಲ್ಲಿ ಇರ್ತಾರೆ, ಒಂದು ಟ್ರ್ಯಾಕ್ ಪ್ಯಾಂಟು ಒಂದು ಟಿ ಶರ್ಟ್, ಅದು ನನಗೆ ಸಿಕ್ತು.
ಹ್ಮ್. ಹ್ಮ್, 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 ಹ್ಮ್.
ಅದು ಇವತ್ತು ಮನೇಲಿದೆ. ಉದಯ ಕಾಮಿಡಿಗೆ ಅದು ಸ್ಪೋರ್ಟ್ಸ್ ಗೆಟಪ್ ಇದ್ದಾಗ ಆ ಡ್ರೆಸ್ ನ ಉದಯ ಕಾಮಿಡಿ ಹಾಕಿ ನಾನು ಆಕ್ಟ್ ಮಾಡಿದ್ದೆ ನಾನು.
ಓಹ್! ಹ್ಮ್. ಒಯ್! ಅವಾಗಿನ ಲೆಕ್ಕಾಚಾರದ್ ಇನ್ನೂ ಇಟ್ಕೊಂಡಿದ್ದೀರಲ್ಲ.
ಇನ್ನೂ ಇದೆ ಮನೇಲಿ ಆ ಟಿ ಶರ್ಟ್ ಮತ್ತೆ ಪ್ಯಾಂಟು.
ಶಿವಪ್ಪ! ಹಾ.
ಹಾ, ಏನಕ್ಕೆ ಹೇಳ್ದೆ ಅಂದ್ರೆ ಒಂದು ಸೀನ್ ಹೇಳಿರೋದು.
ಹೌದೌದೌದು.
ಮೇಡಮ್ ಅವರು ಏನ್ ಮಾಡಿದ್ರು, ಎರಡ್ ಸಾವಿರದ ಹತ್ತು ಇರಬೇಕು, Jackie picture
ಹಾ. ಹಾ, ಹಾ. Okay, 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 okay.
script ನಡೀತಾ ಇತ್ತು. ನಾನು ಮೇಡಮ್ ಮನೆಗೆ ಹೋಗ್ತಾ ಇದ್ದೆ.
ಹ್ಮ್, ಹ್ಮ್.
ಮೇಡಮ್ ಉದಯ ಕಾಮಿಡಿ ಅವಕಾಶ ಸಿಕ್ಕಿದೆ ಮೇಡಮ್, ನೀನು ಬಿಡ ನೀನು, ನನಗೆ ಗೊತ್ತಿತ್ತು ಏನೋ ಒಂದು ಮಾಡ್ತೀಯ ಅಂತ, ನಿನ್ಗೆ ಅವಾಗೇ ಟ್ಯಾಲೆಂಟ್ ಇದೆ, ಅಪ್ರಿಷಿಯೇಟ್ ಮಾಡು.
ಹ್ಮ್.
ಆರ್ ಟಿ ನಗರ್ ಮನೆಯವರು.
ಹ್ಮ್.
ಹೋಗ್ತಾ ಇದ್ದೆ ಅವಾಗ ಹೋಗಿ ಬ್ಲೆಸ್ ಮಾಡ್ಕೊಂಡು ತಗೊಂಡು ಬರ್ತಾ ಇದ್ದೆ ಸಿನಿಮಾ.
ಹ್ಮ್.
ಆಮೇಲೆ ಅವರು ಹಸ್ಬೆಂಡು ಸರು ಚೆನ್ನಾಗಿ ಮಾಡ್ತೀಯೋ ಚೆನ್ನಾಗಿ ಮಾಡ್ತೀಯಾ ನೋಡ್ತಾ ಇರ್ತೀನಿ ಅಂತ ಅಪ್ರಿಷಿಯೇಟ್ ಮಾಡೋರು. ಫಸ್ಟ್ ಟೈಮು ನನ್ನ ಜಿಂದಗಿನಲ್ಲಿ ಗಾಂಧಿನಗರ ಕಾಲಿಟ್ಟಿದ್ದು ವಜ್ರೇಶ್ವರಿ ಕಂಬೈನ್ಸ್ ಅಣ್ಣವರು ಸಂಸ್ಥೆ ಕಾಲಿಟ್ಟಿದ್ದು ಫಸ್ಟ್ ಟೈಮ್ ಜಾಕಿ ಸಿನಿಮಾದು ಸ್ಕ್ರಿಪ್ಟ್ ನಡಿಬೇಕಾದ್ರೆ ಮೇಡಮ್ ಅವ್ರು ಫೋನ್ ಮಾಡಿದ್ರು, ಜಾಕಿ ಪಿಕ್ಚರ್ ನಡೀತಾ ಇದೆಯೋ, ರಾಘಣ್ಣಂಗೆ ಹೇಳ್ತೀನಿ ಹೋಗು ಅಂತ.
ಹ್ಮ್. ಓಕೆ. ಸ್ಕ್ರಿಪ್ಟ್. ಹ್ಮ್. ಹ್ಮ್. ಹ್ಮ್, ಹ್ಮ್.
ರಾಘಣ್ಣಂಗೆ ಹೇಳ್ತೀನಿ ಹೋಗು ಆ್ಯಕ್ಟ್ ಮಾಡು.
ಹ್ಮ್.
ಮೇಡಮ್ ಅವರೇ ಏನ್ ಮೇಡಮ್ ಯಾವ ಜಾಕಿ ಪಿಕ್ಚರ್ ಏನ್ ತಮಾಷೆನೇನ್ರಿ, ತಮಾಷೆ ವಿಷಯನ.
ಹ್ಮ್. ಹೌದು. ತಮಾಷೆ ವಿಷಯನ ಅದು? ಹ್ಮ್, ಸಾಧ್ಯನೇ ಇಲ್ಲ.
ಫೋನ್ ಮಾಡಿ ಹೇಳಿದ್ರು ನಮ್ಮ ಹುಡುಗ ರಾಘಣ್ಣ, ಆಯ್ತಮ್ಮ ಕಳ್ಸಮ್ಮ ಅಂತ ಅವ್ರು ಹೇಳೋರೆ.
ಹ್ಮ್. ಹ್ಮ್.
ನಾನೇನು ಮಾಡಿದೆ, ನಾನು ಗೆಟಪ್ಗಳು ಮಾಡಿದ್ದೆಲ್ಲ ಅವಾಗೆಲ್ಲ ಫೋನ್ಗಳು ಇರಲಿಲ್ಲ ಸರ್. ಆಮೇಲೆ ಆಮೇಲೆ ಸ್ವಲ್ಪ ಬಂತು.
ಹೌದೌದು.
ಆಮೇಲೆ ಒಂದು ಐ ಒಂದು ಇನ್ನೂರೈವತ್ತು ಮುನ್ನೂರು ಫೋಟೋಸ್ ನಾನು ಗೆಟಪ್ಸ್ ಹಾಕಿದ್ದೆಲ್ಲ ಕವರಲ್ಲಿ ಹಾಕೊಂಡು ಅದೇ ನನ್ನ ರೆಸ್ಯೂಮು, ನಾನೇನು ಮಾಡಿದ್ದೀನಿ ತೋರಿಸ್ಬೇಕಲ್ಲ ಅಲ್ಲಿ ಸರ್.
ಹ್ಮ್. ತೋರಿಸ್ಬೇಕಲ್ಲ.
ಅವತ್ತ ನಾನು ಏನೋ ಒಂದು ಹೆಚ್ಚು ಕಡಿಮೆ ಆಗ್ತಾ ಇತ್ತು ನನಗೆ ಆಕ್ಸಿಡೆಂಟಲ್ಲಿ.
ಯಾಕೆ?
ರಾಘಣ್ಣನ ನೋಡಕ್ ಹೋಗ್ತಾ ಇದ್ದೀನಿ, ವಜ್ರೇಶ್ವರಿ ಕಂಪನೀಸ್ಗೆ ಹೋಗ್ತಾ ಇದ್ದೀನಿ, ಜಾಕಿ ಪಿಕ್ಚರು ಅದು ನಮ್ಮ ಪವರ್ ಸ್ಟಾರ್ ಪಿಕ್ಚರು ಅಂತ ಹೇಳಿ ಸ್ಪೀಡಾಗಿ ಹೋಗ್ಬಿಟ್ಟು ಸರ್.
ಫಾಸ್ಟಾಗಿ ನುಗ್ತಾ ಇದ್ದೀರಿ.
ಅಲ್ಲಿ ನಮ್ಮ ಮನೆ ಹತ್ರ ಏರ್ಫೋರ್ಸ್ ಇದೆ, ಆ ಟರ್ನಲ್ಲಿ ಏನಾಗೋಯ್ತು, ಸ್ಪೀಡಾಗಿ ಹೋಗ್ಬೇಕು ಬೇಗ ಅಂತ ಆತ್ರದಿಂದ ಒಂದು ಗಾಡಿಗೆ ಟಚ್ ಮಾಡಿ ಸೆಂಟ್ರ್ ರೋಡಲ್ಲಿ ಬಿದ್ದೋಗ್ಬಿಟ್ಟೆ ಸರ್.
ಹ್ಮ್.
ಓಕೆ ಶಿವಪ್ಪ
ಸರ್, ಹಿಂದೆ ಏನಾದ್ರು ಬೇರೆ ದೊಡ್ಡ ದೊಡ್ಡ ವೆಹಿಕಲ್ ಇದ್ದಿದ್ರೆ ಹಂಡ್ರೆಡ್ ಪರ್ಸೆಂಟ್ ಡಮಾರೆ, ಗುದ್ದಿ ಸೆಂಟ್ರ್ ರೋಡಲ್ಲಿ ಬಿದ್ದೋಗ್ಬಿಟ್ಟೆ.
ಹ್ಮ್
ಆಮೇಲೆ ನಾನೇ ಸಾರಿ ಸಾರಿ ತಪ್ಪಾಯ್ತು ಸರ್, ಈ ಥರ ತಪ್ಪಾಯ್ತು ಅಂದ್ಬಿಟ್ಟು ಸಾರಿ ಕೇಳಿ ತಿರ್ಗಾ ಸ್ಟಾರ್ಟ್ ಮಾಡ್ಕೊಂಡು ಹೋದೆ ಗಾಂಧಿನಗರಕ್ಕೆ.
ಹ್ಮ್
ಅಷ್ಟು ಖುಷಿ ಅಲ್ಲ, ಅಷ್ಟು ಹೋದೆ.
ಖುಷಿ, ಆ ಎನರ್ಜಿನೂ ಹಂಗೆ ಇರುತ್ತೆ ಬಿಡಿ. ಹಾ.
ಆಮೇಲೆ ಅಲ್ಲಿ ಕೇಳ್ದೆ, ಎಲ್ಲಿ ವಜ್ರೇಶ್ವರಿ ಕಂಬೈನ್ಸ್ ಎಲ್ಲಿ ಹಂಗೆ ಸಿಕ್ತು.
ಹ್ಮ್ ಹ್ಮ್ ಹ್ಮ್
ಹಳೆ ಆಫೀಸ್ ಇವಾಗೆಲ್ಲ ಹೊಸ್ದಾಗಿದೆ, ಹಳೆ ಆಫೀಸ್ ಇತ್ತು ಅವರು. ಅಲ್ಲಿ ಒಬ್ಬ ಟೀ ಕಾಫಿ ಕೊಡೋನು ಒಬ್ಬ ಇರ್ತಾನಲ್ಲ, ಅಸಿಸ್ಟೆಂಟ್ ಅಸಿಸ್ಟೆಂಟು ಅಲ್ಲಿ ಕೆಲಸ ಮಾಡೋನು.
ಗೊತ್ತಾಯ್ತು ಗೊತ್ತಾಯ್ತು.
ಆಚೆ ಬಂದ, ಗೇಟ್ ಹಾಕಿದ್ರು, ಹೆವಿ ಬಿಸಿಲು, ಮಧ್ಯಾಹ್ನ ಟೈಮ್ ಹೋಗಿದ್ದು.
ಹ್ಮ್
ರಾಘಣ್ಣ ನೋಡಬೇಕು, ಇವನೇ ರಾಘಣ್ಣ ನೋಡಬೇಕು ಅಂತ ಇಲ್ಲಿ ಅವ್ರಿಗೆ ಯಾರೋ ಮಾಮೂಲಿ ಚಾನ್ಸ್ ಕೇಳ್ಕೊಳಕ್ಕೆ ಏನೋ ಬಂದವನೆ. ರಾಘಣ್ಣನ, ಹಾಂ ಆಯ್ತು ಇಲ್ಲೇ ನಿಂತ್ಕೋ ಅಂದ ಅವನು. ನಾನು ಅಲ್ಲಿ ದೊಡ್ಡವ್ರ ಕಡೆಯಿಂದ ಬಂದಿದ್ದೀನಂತ ಅವ್ನಿಗೆ ಗೊತ್ತಿಲ್ಲ.
ಗೊತ್ತಿಲ್ಲ.
ಅರ್ಧ ಗಂಟೆ ನಿಂತಿದ್ದೀನಿ ಸರ್ ಬಿಸಿಲಲ್ಲಿ, ಫುಲ್ ಸೆಕೆ ನೀರು.
ಹ್ಮ್
ತಿರ್ಗಾ ಅಣ್ಣ ಅಣ್ಣ ಅಣ್ಣ, ಅದೇ ಅಣ್ಣನ ನೋಡ್ಬೇಕು.
ಹ್ಮ್
ಏಯ್ ಅಣ್ಣನ ನೋಡ್ಬೇಕಂತ ಸುಮ್ಮನೆ ಆಗ್ಬಿಡ್ತದಾ ಏನು, ಅವ್ರು ಸುಮ್ಮನೆ ಸಿಕ್ಬಿಡ್ತಾರಾ, ಬಿಸಿ ಅವ್ರವ್ರು, ನಿಂತ್ಕೋ ಅಲ್ಲೇ ಅಂತ.
ಹ್ಮ್
ಒಂದೂವರೆ ಅವರ್ ಎರಡು ಅವರ್ ನಿಂತಿದ್ದೀನಿ ಸರ್ ಬಿಸಿಲಲ್ಲ ಗೇಟ್ ಮುಂದೆ ನಿಂಗೆ.
ಶಿವಪ್ಪ. ಹಾ.
ಏನಪ್ಪ ಇದು ಅಂದ್ಬಿಟ್ಟು ಮೇಡಮ್ಗೆ ಲ್ಯಾಂಡ್ ಲೈನ್ ಫೋನ್ ಮಾಡಿದೆ. ಲ್ಯಾಂಡ್ ಲೈನ್ ಅವಾಗ ಇದ್ದಿದ್ರು. ಮೇಡಮ್ ಅವ್ರು ಹಿಂಗೆ ನಿಂತಿದ್ದೀನಿ, ಒಳಗಡೆ ಬಿಡ್ತಾ ಇಲ್ಲ. ಯಾರು ನಾನು ಹೇಳಿದ್ದೀನಲ್ಲ ರಾಘಣ್ಣಗೆ ಅಂದರು. ಆಮೇಲೆ ತಿರ್ಗಾ ಫೋನ್ ಮಾಡಿ ನಾನು ಹೇಳ್ತೀನಿ ಇರೋ ಅಂತ ಹೇಳಿದ್ಮೇಲೆ ಕರ್ಸು ಒಳಗಡೆ ಬಿಡು ಅಂತ ಹೇಳವ್ರೆ. ಇವ್ನು ಹೇಳೇ ಇಲ್ಲ ಅಲ್ಲಿ ಹೋಗಿ.
ಹ್ಮ್
ಅವನು ಅಲ್ಲಿ ಟೀ ಕಾಫಿ ಕೊಡೋನು ಪೇಪರಲ್ಲಿ ಕೊಡೋನು ಇರ್ತಾನಲ್ಲ, ರಾಘಣ್ಣಂಗೆ ಹೇಳೇ ಇಲ್ಲ ಅವನು.
ಅದೇ ನೋಡಿ, ದೇವ್ರು ವರ ಕೊಟ್ರು ಪೂಜಾರಿ ವರ ಕೊಡಲ್ಲ.
ಕೊಟ್ಟಿಲ್ಲ ಸರ್, ಎರಡು ಅವರ್ ನಿಂತಿದ್ದೀನಿ. ಇನ್ನೊಂದು ಖುಷಿ ಏನಂದ್ರೆ ಅಣ್ಣವ್ರ ಕಂಬೈನ್ಸು, ವಜ್ರೇಶ್ವರಿ ಕಂಬೈನ್ಸು, ಒಬ್ಬ ನೋಡೋದು ಸೌಭಾಗ್ಯ ಸಿಕ್ತಲ್ಲ ಅಂದ್ಬಿಟ್ಟು.
ಹ್ಮ್
ಆ ಬನ್ರಿ ಅಣ್ಣ ಕರೀತವ್ರೆ ಅಂದ್ರು. ಆ ಅಣ್ಣ ಕರೆದ್ರಲ್ಲ ಅಂದ್ಬಿಟ್ಟು ಆ ಎರಡು ಅವರ್ ಏನ್ ನಿಂತಿದ್ದೆ ಅದು ಎನರ್ಜಿ ಹೋಗಿತ್ತಲ್ಲ, ಫುಲ್ ಬಂದ್ಬಿಟ್ಟು ಪವರ್.
ಏನಾದ್ರು ಬೂಸ್ಟ್ ಆಗಿ.
ಒಳಗಡೆ ಹೋದೆ, ಸಾರಿ ಸರ್ ಅಂದ ಅವನು.
ಹಾ.
ಯಾರು ಒಳಗಡೆ ಬಿಟ್ಟಿಲ್ಲಲ್ಲ.
Tea coffee.
Sorry sir, sir tea coffee sir, sir ತಗೊಳ್ಳಿ ಸರ್ ಪೇಪರು.
ಹ್ಮ್
ಅದೇ ಏನಪ್ಪ ಅದು ಒಳ್ಳೆ ಮರ್ಯಾದೆ ಅಂದ್ಬಿಟ್ಟು ಕರ್ಸ್ರಿ ಅಂದ್ರು ಅಣ್ಣವ್ರು.
ಹ್ಮ್
ಒಳಗಡೆಯಿಂದ ವಾಯ್ಸ್ ಕೇಳಿಸ್ತು ಆಫೀಸಿಂದ, ಕರಿತವ್ರು ಅಣ್ಣ ಅಂದಾಗ.
ಹ್ಮ್
ಎಲ್ಲೆಲ್ಲಿದ್ದು ಸಂತೋಷ ಸರ್. ರಾಘಣ್ಣನ ಪಿಕ್ಚರು, ಎಂತೆಂಥ ಪಿಕ್ಚರ್ಗಳು ನೋಡಿದೀವಿ, ನಂಜುಂಡಿ ಕಲ್ಯಾಣ, ಆ ಎಂತೆಂಥ ಪಿಕ್ಚರಲ್ಲಿ ಅವ್ರು ಆ್ಯಕ್ಟ್ ಮಾಡೋರೆ, ಎಷ್ಟು ಸೂಪರ್ ಡೂಪರ್ ಇಟ್ಟು ಅವ್ರು ನಾನು ಕರಿತವ್ರಲ್ಲಪ್ಪ, ಒಬ್ಬ ಸಾಮಾನ್ಯ ಒಬ್ಬ ಹಳ್ಳಿ ಹುಡುಗನ್ನ ಕಷ್ಟಪಟ್ಟು ಒಬ್ಬ ಕೂಲಿ ಮಾಡುವಂಥ ಹುಡುಗನ್ನ ಕರಿತವ್ರಲ್ಲ ಅನ್ನೋದು ಎಷ್ಟು ಖುಷಿ ಆಗುತ್ತೆ ಸರ್.
ಹೌದು. ಹ್ಮ್ ಹೌದು.
ನೀವು ನಂಬ್ತೀರೋ ಬಿಡ್ತೀರೋ ಗೊತ್ತಿಲ್ಲ, ಒಳಗಡೆ ಹೋದೆ ಸರ್.
ಹ್ಮ್ ಹ್ಮ್
ಬೇರೆಯವ್ರಾದ್ರೆ ಏನ್ ಮಾಡ್ತಾರೆ ಗೊತ್ತಾ ಸರ್? ಹಾ ಏನಪ್ಪ ಏನು ಏನ್ ಹೆಸರು ಅಂತಾರೆ.
ಹ್ಮ್ ಹ್ಮ್ ಹ್ಮ್
ರಾಘಣ್ಣ ಸರ್ ತುಂಬಿದ್ ಕೂಡ ತುಳ್ಕಲ್ಲ ಅಂತಾರಲ್ಲ, ಎದ್ಬಿಟ್ಟು ನಿಂತ್ಕೊಂಡು ಅಪ್ಪಾಜಿ ಬನ್ನಿ ಅಪ್ಪಾಜಿ ನಮಸ್ಕಾರ ಅಪ್ಪಾಜಿ ಬನ್ನಿ ಅಂದ್ಬಿಟ್ರು.
ಹ್ಮ್ ಹ್ಮ್ ಹ್ಮ್
ಬನ್ನಿ ಅಪ್ಪಾಜಿ ಬನ್ನಿ, ಕ್ಷಮ್ಸ್ ಬಿಟ್ಟಿಲ್ಲ ಅಂತ ಸ್ವಲ್ಪ ಲೇಟ್ ಆಗಿದೆ, ಮೇಡಮ್ ಅವ್ರು ಫೋನ್ ಮಾಡಿದ್ರು, ಬನ್ನಿ ಬನ್ನಿ ಅಪ್ಪಾಜಿ ಅಂತ ಎಷ್ಟು ರೆಸ್ಪೆಕ್ಟ್ ಗೊತ್ತಾ ಸರ್.
ಹ್ಮ್
ಆ ರೆಸ್ಪೆಕ್ಟ್ಗೆ ಕಣ್ಣಲ್ಲಿ ಗಳಗಳ ಅಂತ ನೀರು ಬಂದ್ಬಿಡ್ತು ನನಗೆ.
ಹ್ಮ್ ಹ್ಮ್ ಹ್ಮ್.
ಅಣ್ಣ ನೀವು ತುಂಬ ದೊಡ್ಡೋರಣ್ಣ, ಅಣ್ಣ ನೀವು ಏನಣ್ಣ ನಮ್ಮನ್ನ ಅಪ್ಪಾಜಿ ಅಂದ್ಬಿಟ್ಟು ಎದ್ದು ನಿಂತ್ಕೊಂಡು ನಮಸ್ಕಾರ ಮಾಡ್ತೀರಾ?
ಹ್ಮ್.
ಅಪ್ಪಾಜಿಯವರು ಹಾಗೆ, ನಾವೆಲ್ಲ ಹಾಗೆ ಅಪ್ಪ, ನಾವೆಲ್ಲ ಕಷ್ಟದಿಂದ ಬಂದವರು, ನಾವೆಲ್ಲ ಕಲಾವಿದರಾಗಿ ಶ್ರಮಪಟ್ಟು ಬಂದವರು.
ಹ್ಮ್.
ಅಪ್ಪಾಜಿಯವರೆಲ್ಲ ಹಂಗೆ, ಬನ್ನಿ ಅಪ್ಪಾಜಿ ಬನ್ನಿ ಅಪ್ಪಾಜಿ, ಅಪ್ಪಾಜಿ ಟೀ ಕಾಫಿ ಆಯ್ತಣ್ಣ ಅಂದ್ಬಿಟ್ಟು ಕಣ್ಣಲ್ಲಿ ನೀರು ಎಲ್ಲ ಒರೆಸ್ಕೊಂಡು, ಅದೇ ಮೇಡಮ್ ಅವರು ಸ್ಟೂಡೆಂಟ್ ಅಂತೆ ನೀವು, ಹಾಂ ಖುಷಿ ಆಯಿತು, ನೀವು ಕಲಾವಿದ್ರ ನೀವು ಹಂಗೆ ಹಿಂಗೆ ಅಂತೆಲ್ಲ ಕೇಳಿ ಇಟ್ಟೆ ಸರ್ ನನ್ನ ರೆಸ್ಯೂಮ್.
ಹ್ಮ್. ಹ್ಮ್. ಹ್ಮ್.
ಒಂದು ಇನ್ನೂರೈವತ್ತು ಫೋಟೋ ಗೆಟಪ್ಗಳೆಲ್ಲ ಮಾಡಿದ್ದು ಸರ್.
ಸರಿ ಅದೇ. ಹಾ.
ನನಗೆ ಅಣ್ಣವರೇ ನನಗೆ ಅಪ್ರಿಷಿಯೇಟ್ ಮಾಡ್ದಂಗೆ ಆಗೋಯ್ತು. ಒಂದು ಡೈಲಾಗ್ ಹೇಳಿದ್ರು ಅವರು, ಎಲ್ಲ ಫೋಟೋಸ್ ಎಷ್ಟು ನೋಡಿದ್ರು ಗೊತ್ತಾ, ಫುಲ್ಲು ನೋಡಿದ್ರು.
ಹೌದು.
ರಾಜಂದು ಅದು ಇದು, ಮತ್ತೊಂದು ಡಾಕ್ಟರ್, ಸೈಂಟಿಸ್ಟ್, ಪೊಲೀಸ್, ಇದು ಕಳ್ಳ, ಅದು ಇದು ಮತ್ತೊಂದು ಎಲ್ಲ ನೋಡ್ಬಿಟ್ಟು, ಏನಪ್ಪಾಜಿ ನೀವು, ಅಪ್ಪಾಜಿನವ್ರನ್ನೇ ನಿಮ್ಮನ್ನ ನೋಡ್ತಾ ಇದ್ದೀನಿ ನಾನು, ಅಪ್ಪಾಜಿನ ನಿಮ್ಮಲ್ಲಿ ನೋಡ್ತಾ ಇದ್ದೀನಿ ನಾನು.
ಹಾ.
ಅಪ್ಪಾಜಿಯವ್ರು ಏನೆಲ್ಲ ಪಾತ್ರಗಳು ಮಾಡವ್ರೆ, ಎಂತೆಂಥ ಪಾತ್ರಗಳು ಮಾಡವ್ರೆ, ನೀವು ಯಾವುದು ಉಳಿಸಿಲ್ಲ, ಎಲ್ಲ ಪಾತ್ರಗಳು ಮಾಡ್ಬಿಟ್ಟಿದ್ರಲ್ಲ, ನೀವು ಎಂತ ಕಲಾವಿದ್ರು, ನೀವು ಅಪ್ಪಾಜಿ ತರ ಕಾಣಿಸ್ಬಿಟ್ರಿ ಅಂತ ಒಂದು ಮಾತು ಹೇಳಿದ್ರು ರಾಘಣ್ಣ
ಅದು ಕೋಟಿ ಕೊಟ್ರುನು ಅದು ವೇಸ್ಟ್.
ಸರ್. ಏನ್ ಅವಕಾಶ ಬರುತ್ತೋ ಬಿಡುತ್ತೋ ಸರ್, ಅವ್ರ ಬಾಯಲ್ಲಿ ಅಪ್ಪಾಜಿ ನೋಡ್ದಂಗೆ ಆಯ್ತು, ಅಷ್ಟು ಅಭಿನಯ ನೀವು ಮಾಡಿದಿರ, ಅಷ್ಟು ಚೆನ್ನಾಗಿ ಪಾತ್ರಗಳನ್ನ ಅಂತ ಹೇಳ್ ನೋಡಿದ್ರೆ ಗೊತ್ತಾಗತ್ತೆ ಅಷ್ಟು ಚೆನ್ನಾಗಿ ಮಾಡಿದಿರ ಅಂದ್ರಲ್ಲ, ಎಷ್ಟು ಖುಷಿ ಆಯ್ತು ಗೊತ್ತಾ ಸರ್, ಕಣ್ಣಲ್ಲಿ ನೀರು ಬಂದ್ಬಿಡು ಸರ್ ನನಗೆ.
ಹ್ಮ್. ಹೌದು, ಹೌದು. ಅದಕ್ಕೆ ಮೇಲೆ ಏನಿಲ್ಲ. ಹಾ. ಹ್ಮ್.
ಆಮೇಲೆ ಸೂರಿ ಸಾರು ಡೈರೆಕ್ಟ್ರು, ಅವ್ರ ಮ ಅವ್ರ ಆಫೀಸಲ್ಲಿ ಒಬ್ರು ಇದ್ದಾರೆ, ಅವರು ಪ್ರೊಡಕ್ಷನ್ ಇವರು ಮ್ಯಾನೇಜರ್ ಮ್ಯಾನೇಜರ್ ಬನ್ರಿ ಇಲ್ಲಿ, ಸೂರ್ಯ ಅವ್ರ ಫೋಟೋ ಕೊಟ್ಬಿಟ್ಟು ಅಪ್ಪಾಜಿಗೆ ಯಾವುದೋ ಒಂದು ಪಾತ್ರ ಹಾಕ್ಬಿಡಕ್ಕೆ ಹೇಳಿ ಅಂತ ಫೋಟೋಸ್ ಎಲ್ಲ ತಗೊಂಡ್ರು.
ಹ್ಮ್. ಮ್ಯಾನೇಜರ್. ಹಾ. ಹಾ. ಹ್ಮ್. ಹ್ಮ್. ಹ್ಮ್.
ಅಪ್ಪಾಜಿ ನಿಮ್ಮನ್ನು ನೋಡಿ ಈ ಮಾತು ಕೇಳಿ ನಂಗೆ ಖುಷಿ ಆಯ್ತು, ಏನೋ ಒಂದು ಅವಾರ್ಡ್ ಬಂದು, ನ್ಯಾಷನಲ್ ಅವಾರ್ಡ್ ಬಂದಂಗೆ ಅವ್ರ ಬಾಯಿಂದ ಬಂತು ಅಂದ್ರೆ ಆ ಖುಷಿ ಆಯ್ತು.
ನ್ಯಾಷನಲ್ ಅವಾರ್ಡ್. ಹೌದು.
ಆಮೇಲೆ ಎಲ್ಲ ಹೇಳ್ಕೊಂಡೆ, ಏಯ್ ಜಾಕಿಲ್ ಮಾಡ್ತಾ ಇದ್ದೀನಿ, ಜಾಕಿಲ್ ಮಾಡ್ತಾ ಇದ್ದೀನಿ ಅಂತ ಉಲ್ಲಿ ಊರು ಫ್ರೆಂಡ್ಸ್ ಎಲ್ಲರಿಗೂ, ಜಾಕಿಲ್ ಮಾಡ್ತಾ ಇದ್ದೀಯ ನೀನು, ಜಾಕಿಲ್ ಮಾಡ್ತಾ ಇದೀಯಾ ಅಂತ ಹೇಳೋದಕ್ಕೆ ತುಂಬಾ ಖುಷಿ ಆಯ್ತು, ಮಾಡ್ತಾ ಇದ್ದೀನಿ ಸಿನಿಮಾದಲ್ಲಿ ಅಂತ.
ಹ್ಮ್. ಹ್ಮ್.
ಸರ್ ಆ ಆಕ್ಸಿಡೆಂಟ್ ಆಯ್ತಲ್ಲ, ಗಾಡೀಲಿ ಬಿದ್ನಲ್ಲ, ಅವ ಇಲ್ಲಿ ಸದಾಶಿವನಗರದಲ್ಲಿ ಮನೆ ಕಟ್ತಾ ಇದ್ರು ಅವಾಗ, ಸದಾಶಿವನಗರದಲ್ಲಿ ಮನೆ ಕಟ್ತಾ ಇದ್ರು ಹೊಸದಾಗಿ.
ಹ್ಮ್. ಹ್ಮ್. ಹ್ಮ್.
ಇಲ್ಲಿ ರೆಂಟ್ಗೆ ಅನ್ಬಿಟ್ಟು ಪುನೀತ್ ಸಾರು ನಮ್ಮ ನಮ್ಮ ಏರಿಯಾನೇ, ಸಂಜಯ್ ನಗರ ಹತ್ರ ಗಂಗಿನಹಳ್ಳಿ ಅಂತ ಇದೆ ಸಿ ಬಿ I, ಅಲ್ಲಿ ರೆಂಟ್ಗಿದ್ರು.
ಹಾ. ಹ್ಮ್. ಹ್ಮ್. ಓಕೆ.
ನಾನು ರಾಘಣ್ಣ ಇಲ್ಲಿ ಸಿಗ್ತಾರ ಅಂದ್ಬಿಟ್ಟು ಏನ್ ಮಾಡಿದೆ, ಅಲ್ಲಿ ಅವ್ರ ಮನೆ ಗೇಟ್ಗೆ ಹೋದೆ ನಾನು, ಪುನೀತ್ ಸರ್ ಮನೆ ಹತ್ರ ಹೋದೆ.
ಹ್ಮ್.
ಗೇಟ್ ಓಪನ್ ಇತ್ತು, ಹಿಂಗೆ ತೆಗೆದ್ಬಿಟ್ಟು ಈಗ ನಾನು ಗೇಟ್ ಹಿಂಗೆ ಓಪನ್ ಮಾಡಿದೆ ಸರ್.
ಹ್ಮ್.
ಸರ್ ಓಪನ್ ಮಾಡಿದ ತಕ್ಷಣನೇ ಪುನೀತ್ ರಾಜ್ಕುಮಾರ್ ಸಾರು ಅಲ್ಲಿ ಕಾರ್ ನಿಲ್ಲಿಸ್ಬಿಟ್ಟು ಅವಾಗ ತಾನೇ ಇಳಿತಾವ್ರು ಸರ್.
ಹಾ.
ಫಾರ್ಮಲ್ ಡ್ರೆಸ್ ಅಲ್ಲಿದ್ರು.
ಓಕೆ.
ಒಂದು ಸಿನಿಮಾ ಸೀನ್ ಹೆಂಗ್ ನೋಡ್ತೀವಿ ಸರ್, ಒಂದು ಟೆನ್ ಸೆಕೆಂಡ್ ನನಗೆ ವೈಬ್ರೇಟ್ ಆಗೋಯ್ತು ಸರ್.
ವೈಬ್ರೇಟ್ ಆಗೋದು. ಹಾ.
ಹಿಂಗ್ ಗೇಟ್ ತೆಗ್ದಿದ ತಕ್ಷಣನೇ ಅವ್ರ ಕಾರಿಂದ ಇಳಿದ್ಬಿಟ್ಟು ಹಿಂಗ್ ನಿಂತವ್ರು, ಫಾರ್ ಫಾರ್ಮಲ್ ಡ್ರೆಸ್ ಅಲ್ಲಿ ಹಿಂಗೆ ಹೆಂಗ್ ನಿಂತಿದ್ರು ಗೊತ್ತಾ, ರಾಜ್ಕುಮಾರ್ ತರ ಇದ್ರು ಅವರು.
ಹೌದು.
ಏನು ಯಾರು ಅಂದ್ರು.
ಹಾ.
ಅಣ್ಣ ನಮಸ್ಕಾರ ಅಣ್ಣ, ವಿಜಯ್ ಮೇಡಮ್ ಸ್ಟೂಡೆಂಟ್ ನಾನು. ಓ ವಿಜಯ್ ಮೇಡಮ್ ಸ್ಟೂಡೆಂಟಾ, ಎಲ್ಲಿ ಬನ್ನಿ ಬನ್ನಿ ಅಂದರು.
ಹಾ.
ಅದೇ ರಾಘಣ್ಣನ ಮೀಟ್ ಮಾಡಕ್ಕೆ ಹೇಳಿದ್ದಾರೆ ಜಾಕಿ ಪಿಕ್ಚರ್ಗೆ ಒಂದು ಅವಕಾಶಕ್ಕೆ. ರಾಘಣ್ಣ ಅಲ್ಲಿ ಆಫೀಸಲ್ಲಿದ್ದಾರೆ, ಗಾಂಧಿನಗರದಲ್ಲಿದ್ದಾರೆ ಅಂತ ಹೇಳಿ, ಸಾರ್ ನಮ್ಮ ತಾಯಿಯಣಗೂ ಅವ್ರನ್ನ ಸಾರ್ ಒಂದು ಅವಕಾಶ ಕೊಡಿ ಸಾರ್ ಪ್ಲೀಸ್ ಸಾರ್, ಒಬ್ಬ ಕಲಾವಿದ ಸರ್, ನಾನು ಫೋಟೋನ ತೋರಿಸ್ಬಿಟ್ಟಿದ್ರೆ ಸೂರ್ಯ ಅವರು ಅವರೇ ಫೋನ್ ಮಾಡ್ಬಿಟ್ಟಿರೋರು ಸಾರ್.
ಹ್ಮ್. ಹ್ಮ್. ಹೌದು, ಹೌದು.
ಅಲ್ಲಿ ಮಿಸ್ಟೇಕ್ ಮಾಡ್ಬಿಟ್ಟೆ ನಾನು, ಹೇಳಿಲ್ಲ.
ಹ್ಮ್, ಹ್ಮ್.
ಆಮೇಲೆ ಅವರು ಆಶೀರ್ವಾದ ತಗೊಂಡೋಗಿ ಹೋದೆ, ಬೇಡ ಬೇಡ ಅಂದರು. ನಾನು ಅಲ್ಲಿ ಹೋಗ್ಬೇಕಲ್ಲ ಫಸ್ಟ್ ಚಾನ್ಸ್ಗೆ ಅಂದ್ಬಿಟ್ಟು. ಸರ್ ಏನಾಯ್ತು ಅಂದ್ರೆ ಆ ಪಿಕ್ಚರಲ್ಲಿ ಆ್ಯಕ್ಟ್ ಮಾಡಿಲ್ಲ ನಾನು.
ಹ್ಮ್. ಹಾ.
ಏನಾಗಿತ್ತು ಅಂದ್ರೆ ತುಂಬ ಲೇಟಾಗಿ ಹೋಗ್ಬಿಟ್ಟಿದ್ದೀನಿ.
ಹ್ಮ್.
ಕ್ಯಾರೆಕ್ಟರ್ ಎಲ್ಲ ಫಿಕ್ಸ್ ಆಗ್ಬಿಟ್ಟಿದೆ, ಎಲ್ಲ ಕ್ಯಾರೆಕ್ಟರ್ ಅಲ್ಲೇನು ಮೇಜರ್ ಕ್ಯಾರೆಕ್ಟರ್ ಸ್ಮಾಲ್ ರೋಡ್ ಏನು ಜಾಸ್ತಿ ಇಲ್ಲ, ಅದು ಕ್ಯಾರೆಕ್ಟರ್ಗಳು ಎಲ್ಲ ಫಿಲ್ಅಪ್ ಆಗ್ಬಿಟ್ಟಿದೆ.
ಓಕೆ. ಹ್ಮ್, ಹ್ಮ್, ಹ್ಮ್. ಹ್ಮ್.
ಆಮೇಲೆ ಪಿಕ್ಚರು ರಿಲೀಸ್ ಆಗೋಯ್ತು. ಎಲ್ಲರೂ ಎಲ್ಲೋ ನೀನು ಕಾಣಿಸಿಲ್ಲ ಕಾಣಿಸಿಲ್ಲ ಅಂದರು. ಲೇಟಾಗಿ ಹೋಗ್ಬಿಟ್ಟಿದ್ದೆ. ಆಮೇಲೆ ಅಲ್ಲಿ ಸ್ಕ್ರಿಪ್ಟ್ ಒಬ್ಬ ಬರೀತಾ ಇದ್ದ, ಕೋರ್ ಡೈರೆಕ್ಟ್ರು ಏನೋ ಗೊತ್ತಿಲ್ಲ ಅವರು, ಬನ್ನಿ ಏನ್ರಿ ನೀವು ಉದಯ ಕಾಮಿಡಿಲಿ ಚೆನ್ನಾಗಿ ಆ್ಯಕ್ಟ್ ಮಾಡ್ತೀರಾ, ಇದು ಕ್ಯಾರೆಕ್ಟರ್ ಎಲ್ಲ ಆಗೋಗ್ಬಿಟ್ಟಿದೆ, ನೀವು ಇವಾಗ ಬಂದಿದ್ದೀರಲ್ಲ ಇವಾಗ ಬಂದಿದ್ದೀರಲ್ಲ ಅಂದರು.
ಹ್ಮ್. ಹ್ಮ್. ಹೊರಗಡೆ. ಹ್ಮ್.
ಹೋಯ್ತು ಅಲ್ಲೂ ದೊಡ್ಡದೊಂದು ಅವಕಾಶ ಹೋಯ್ತು ಅಂತ. ಹಾಗೆ ಪಿಕ್ಚರ್ ಸರ್ ಇಡೀ ಪಿಚ್ ಈ ನಮ್ದು ಏನಿದೆ ಅಲ್ಲಿ ಮಾಡಿದ್ದೀನಿ, ಏಳೆಂಟು ಪಿಕ್ಚರ್ ಮಾಡಿದ್ದೀನಿ. ಅವಕಾಶಗಳಿಗೆ ಸರ್ ಹಿಂಗೆ ಕೂರಿಸ್ತಾರೆ, ತಿಂಡಿ ಕೊಡ್ತಾರೆ, ಊಟ ಕೊಡ್ತಾರೆ, ಚೆನ್ನಾಗಿ ಮಾಡ್ತೀಯಮ್ಮ, ಏ ನಿಮ್ಮ ಬಗ್ಗೆ ತುಂಬ ಅಪ್ರಿಷಿಯೇಟ್ ಮಾಡ್ತೀವಿ ಅಂತ ಖುಷಿ ಪಡ್ತಾರೆ. ಸಿನಿಮಾಗಳಲ್ಲಿ ಯಾರೂ ಅವಕಾಶ ಕೊಟ್ಟಿಲ್ಲ ಸರ್.
ಹ್ಮ್. ಇಲ್ಲ ನೋಡಿ, ನನ್ಗೆ ನಿಮ್ಮ ಒಂದು ಸಂದರ್ಶನ ತಗೋಬೇಕಾದಾಗ ಫಸ್ಟ್ ಒಂದು ಅನ್ನಿಸ್ತಾ ಇತ್ತು, ಓಕೆ ಇವ್ರು ನಮ್ಮ ಚೈಲ್ಡ್ಹುಡ್ ಹೀರೋ, ಇವರು ಯಾವ ತರ ರಿಯಾಕ್ಟ್ ಮಾಡ್ತಾರೋ ಇನ್ನೊಂದು ಮತ್ತೊಂದು ಅಂತ. ಆದ್ರೆ ಇಂಚಿಂಚಾಗಿ ಸರ್, ಇಂಚಿಂಚಾಗಿ ನಿಮಗೆ ಚಿಕ್ಕದಾಗಿ ಸಹಾಯ ಮಾಡಿರೋರಿಂದ ಹಿಡಿದು ದೊಡ್ಡ ಮಟ್ಟದಲ್ಲಿ ಸಹಾಯ ಮಾಡಿರೋರ್ವರೆಗೂನು ಯಾರನ್ನೂ ಬಿಡ್ದಂಗೆ ಅಷ್ಟು ಅದ್ಭುತವಾಗಿ ಹೆಸರುಗಳನ್ನ ಜ್ಞಾಪಕ ಇಟ್ಕೊಂಡು, ಏ
ಸರ್ ನೋಡಿ, ನಿಮ್ಗೊಂದು ಮಾತು ಹೇಳ್ತೀನಿ ಕೇಳಿ, ಒಂದು ಮಾತು ಹೇಳ್ತೀನಿ ಕೇಳಿ ಸರ್. ಯಾವನ್ ಸರ್ ಸಾವಿರ ವರ್ಷ ಇರ್ತಾನೆ?
ಸಾಧ್ಯ ಸಾಧ್ಯವೇ ಇಲ್ಲ.
ಯಾರು ಸರ್ ಐನೂರು ವರ್ಷ ಇರ್ತಾರೆ? ಎಷ್ಟು ವರ್ಷ ಬದುಕ್ತಾರೆ ಮನುಷ್ಯ?
ಐವತ್ತೈದು ನೂರು ವರ್ಷನೇ ಬದುಕಕ್ತಾ ಇದಾಗಲ್ಲ.
ಎಷ್ಟು ವರ್ಷ ಇರ್ತಾನೆ? ಬಂದಿದ್ದೀವಿ ಇಲ್ಲಿ, ಇದನ್ನೆಲ್ಲ ಖಾಲಿ ಮಾಡ್ಕೊಂಡು ಒಂದಿನ ಮೇಲೆ ಹೋಗ್ಲೇಬೇಕು.
ಹ್ಮ್. ಹೌದು,
ಯಾವ ಜೀವಿಗಳು ಇಲ್ಲಿ ಶಾಶ್ವತ ಅಲ್ಲ ಸರ್. ನೋಡಿ, ಒಳ್ಳೇದ್ ಮಾಡಿದಾಗ ಒಳ್ಳೆಯವ್ರು ಅಂತ ಹೇಳಕ್ಕೇನು, ಸಹಾಯ ಮಾಡೋರಂತ ಏನು ಹೇಳ್ಬೇಕು ಸರ್, ನೆನ್ಸ್ಕೊಬೇಕು. ಹತ್ತು ಜನಕ್ಕೆ ಒಬ್ಬ ಈಗ ಸುಮ್ ಸುಮ್ ಈಗ ಒಂದು ಮನೆ ಸುಮ್ ಸುಮ್ನೆ ಹಂಗೆ ಉತ್ಪತ್ತಿ ಆಗ್ಬಿಡ್ತದ?
ಉತ್ಪತ್ತಿ ಆಗಲ್ಲ.
ತಳಪಾಯ ಯಾಕು, ಗಾರೆ ಕೆಲಸದವ್ರು ಬೇಕು, ಪ್ಲಂಬರ್ ಬೇಕು, ಎಲೆಕ್ಟ್ರಿಷಿಯನ್ ಬೇಕು, ಆ ಈ ತರ ಒಂದೊಂದು ಪೇಂಟರ್ ಬೇಕು, ಮೋಲ್ಡ್ ಹಾಕೋರು ಒಬ್ರು ಬೇಕು.
ಹೌದು ಹೌದು ಹೌದು.
ಎಷ್ಟು ಶ್ರಮ ಇರ್ತದೆ ಎಲ್ಲಾರ್ದು. ಈ ಒಂದು ಚಿಕ್ಕದೊಂದು ಮನೆ, ಇದು ಈ ಚಿಕ್ಕದೊಂದು ಮನೆ ಆಗ್ಬೇಕಾದ್ರೆ ಎಲ್ಲಾರ್ದು ಕೈ ಹಿಂಗಿರೋದಕ್ಕೆ ಸರ್ ಇದು ಈ ಚಿಕ್ಕ ಮನೆ ನಿಂತಿರೋದು.
ಹ್ಮ್.
ಅರ್ಥ ಆಯ್ತಾ? ಸುಮ್ ಸುಮ್ನೆ ಆಗಲ್ಲ.
ಅದಕ್ಕೇನೆ ಮನುಷ್ಯ ಇರೋದು ಉಪಕಾರ ಮಾಡಿದಾಗ ನೆನೆಸ್ಕೊಬೇಕು. ನಾನು ನನ್ನದು ನಾನೇ ಎಲ್ಲ ಅಂತ ಹೋದವ್ರು ಯಾರು ಇಲ್ಲ.
ಯಾರು ಉದ್ಧಾರ ಆಗಿಲ್ಲ.
ಅಣ್ಣವ್ರ ಹಾಡಲ್ಲೇ ಇಲ್ವಾ, ಮೀಸೆ ತಿರುಗಿ ಮೆರೆದವರೆಲ್ಲ ಏನಾದರು ಅನ್ನೋ ಹಾಗೆ ಇವತ್ತಿದೀವಿ, ನಾಳೆ ಇರಲ್ಲ.
ಹೌದು. ಏನಾದರೂ ಹೌದು.
ಆದ್ರೆ ನೆನೆಸ್ಕೊಂಡು ಅವ್ರಿಗೆ ಕೃತಜ್ಞತೆ ಸಲ್ಲಿಸೋದು. ನಾನು ಇವತ್ತು ಸರ್ ನನ್ನ ತಾಯಿ ಮೇಲೆ ಅಣಗುನು ಉದಯ ಟಿವಿ ನನ್ನ ನನ್ನ ಆಫೀಸ್ ಶೂಟಿಂಗ್ ಅಂತ ಹೋಗ್ಬೇಕಾದ್ರೆ ಹಳೇದೆಲ್ಲ ನೆನೆಸ್ಕೊಂಡು ಇದು ಇದು ಫಸ್ಟ್ ಡೇ ನನಗೆ ಇದು ಅವಕಾಶ ಇವತ್ತು ಸಿಕ್ಕಿದೆ ಅನ್ನೋ ಆ ಮೈಂಡ್ ಇಟ್ಕೊಂಡೆ ನಾನು ಒಳಗಡೆ ಹೋಗೋದು. ನಾನು ಆ ಸಿಕ್ಬಿಟ್ಟದೆ ಇಷ್ಟು ವರ್ಷ ಇದ್ದಾನೆ ಅಂತ ಅಲ್ಲ, ಇವತ್ತು ಫಸ್ಟ್ ಅವಕಾಶ ನನಗೆ ಸಿಕ್ಕಿರೋದು ಹಳೇದೆಲ್ಲ ನೆನ್ಸ್ಕೊಂತೀನಿ.
ಓಹ್!
ಒಳಗಡೆ ಹೋಗ್ಬೇಕಾದ್ರೆ ಹಳೇದು ಇಷ್ಟು ಕಷ್ಟಪಟ್ಟು ಏನಾಯ್ತು ಟ್ರೈ ಅದನ್ನ ನೆನ್ಸ್ಕೊಂಡೆ ನಾನು ಇವತ್ತು ಫಸ್ಟ್ ಡೇ ಚೆನ್ನಾಗಿ ಮಾಡ್ಬೇಕು ಅಂತ ನೀವು ಹೋಗೋದು ಸರ್.
ಏಯ್! ಕ್ರೇಜಿ, ನಿಜವಾಗ್ಲೂ ಕ್ರೇಜಿ. ಎಸ್ ಎಸ್ ಆ ಸಿನಿಮಾ ಟೈಟಲ್ ಏನಾದ್ರೂನು?
ಸರ್ ಸ್ಕ್ರಿಪ್ಟ್ ಅದ ಕತೆ ನಾನೇ ಮಾಡಿರೋದು.
ಹಾ. ಓ, ಸೂಪರ್.
ನಮ್ಮ ಪ್ರೊಡ್ಯೂಸರ್ ಬಗ್ಗೆ ಹೇಳ್ಬಿಡ, ಜನರಲ್ ಕೃಷ್ಣಪ್ಪ ಸರ್ದು ಹೇಳ
ಜರ್ನಲಿಸ್ಟ್. ಹಾ, ಹೇಳಿ, ದಯವಿಟ್ಟು ಹೇಳಿ ನಿಮ್ಮ ಹಿನ್ನೆಲೆ.
ಅಲ್ಲ, ಸತ್ಯ ಹೇಳ್ತೀನಿ.
ಹಾ, ಖಂಡಿತವಾಗಿ ಹೇಳಿ.
ಏನಾಗೋಯ್ತು, ಅದೇ ಅವಮಾನಗಳೆಲ್ಲ ಆಯ್ತಲ್ಲ, ಆ ಲಾಸ್ಟ್ ಪಿಕ್ಚರ್ ಅವಮಾನ ಮಾಡಿದ್ರು ಅಂತ ಹೇಳಿದ್ನಲ್ಲ ಡೈರೆಕ್ಟ್ರು, ಅದೇನೋ ಗೊತ್ತಿಲ್ಲ ಸರ್ ನನಗೆ, ಅದೇನೋ ಗೊತ್ತಿಲ್ಲ.
ಹ್ಮ್ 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 ಹ್ಮ್
ವಾಣಿಜ್ಯ ಮಂಡಳಿಗೆ, ಚಲನಚಿತ್ರ ಮಂಡಳಿಗೆ, ಫಿಲಿಂ ಚೇಂಬರ್ ಒಂದ್ಸರಿ ಹೋಗ್ಬೇಕು ಅಂದ್ಬಿಟ್ಟು ಆಸೆ ಆಯ್ತು.
ಹ್ಮ್
ಹೋದೆ ಒಳಗಡೆ
ಹ್ಮ್
ಹೋದೆ. ಅಣ್ಣವ್ರ ಸ್ಟ್ಯಾಚು ಇದೆ ಮುಂದೆ.
ಹ್ಮ್ ಹ್ಮ್
ಅಣ್ಣವರು ಅವರು ಅವ್ರು ನನಗೆ ನೆಕ್ಸ್ಟ್ ಲೆವೆಲ್ ಅವರು.
ಹ್ಮ್
ಮುಗಿದ್ಬಿಟ್ಟು ಫಸ್ಟ್ ಟೈಮ್ ಎಂಟ್ರಿ ಕೊಡ್ತಾ ಇದ್ದೀನಿ. ನಾನು ಸಾಯೋದ್ರೊಳಗಡೆ ನಾನೊಬ್ಬ ನಟನಾಗಿ ಇಲ್ಲಿ ಬರ್ಬೇಕು, ನೀನು ಆಶೀರ್ವಾದ ಮಾಡಪ್ಪ ಅಂದ್ಬಿಟ್ಟು ಅಣ್ಣವ್ರ ಆಶೀರ್ವಾದ ತಗೊಂಡು ಒಳಗಡೆ ಹೋದೆ.
ಹ್ಮ್
ಒಳಗಡೆ ಹೋದ್ಮೇಲೆ ಒಂಥರ ಏನೋ ಒಂದು ಪಾಸಿಟಿವ್ ಎನರ್ಜಿ ಬಂತು.
ಹ್ಮ್
ಸಾರ್ ಫೋನ್ ಹಾಕಿದೆ, ನಮ್ಮ ಜನರಲ್ ಕೃಷ್ಣಪ್ಪ ಸರ್ಗೆ ಫೋನ್ ಹಾಕಿದೆ.
ಹ್ಮ್ ಓಕೆ.
ಸರ್ ಅವರು ಎಂಥ ಅದ್ಭುತ ದೊಡ್ಡ ಮನುಷ್ಯ, ದಾನ ಧರ್ಮ, ಬಡವರಿಗೆ ಕೆಂಪೇಗೌಡರು ನಾಡು ಕಟ್ಟಿದ್ದಾರೆ, ಅವರ ಹೆಸರಲ್ಲಿ ಎಷ್ಟು ಸಹಾಯಗಳು ಮಾಡ್ತಾ ಇದ್ದಾರೆ, ಎಷ್ಟು ಸಾವಿರ ಜನಕ್ಕೆ ಆಪರೇಷನ್ಗಳು, ತುಂಬಾ ನೆಕ್ಸ್ಟ್ ಲೆವೆಲ್ ಸರ್.
ಹ್ಮ್ ಹ್ಮ್ ಓಕೆ.
ನಮ್ಮ ಜೇಡರಳ್ಳಿ ಕೃಷ್ಣಪ್ಪ ಸರ್ನ ಅವ್ರು ಮಾಡೋ ದಾನ ಧರ್ಮ ನಾನು ಯಾರು ನೋಡಿಲ್ಲ ಸರ್.
ಹಾ
ಸಾವಿರಾರು ಕೋಟಿ ಇರೋರ್ನು ನೋಡಿದ್ದೀನಿ, ಎಂತೆಂಥ ಡಿ ಡಿ ಇವರು ಪೊಲಿಟಿಕಲ್ಗಳು ನೋಡಿದ್ದೀನಿ.
ಹಾ ಹ್ಮ್
ಹತ್ತು ರೂಪಾಯಿ ಸಹಾಯ ಮಾಡಕ್ ಹಿಂದೆ ಮುಂದೆ ನೋಡ್ತಾರೆ ಸರ್. ಅದೇನೋ ಅವ್ರ ಗುಣ, ಅವ್ರೇನೋ ಕೆಂಪೇಗೌಡ ರೂಪದಲ್ಲಿ ಹುಟ್ಟವ್ರೆ ಅನ್ನೋದು ನನ್ನ ಪ್ರಕಾರ.
ಹ್ಮ್ ಹ್ಮ್ ಹೌದು.
ಅಷ್ಟು ಮಾಡ್ಕೊಂಡ್ ಬರ್ತಾರೆ ಅಲ್ಲ, ಹೇಳಿದ ಅವ್ರ ಬಗ್ಗೆ ಸತ್ಯನ.
ಹಾ.
ಆಮೇಲೆ ಫೋನ್ ಮಾಡಿದೆ, ಹೇಳಿ ಕೃಷ್ಣ ಅವ್ರೆ, ಅಷ್ಟು ಮಾಡೋರು ಇಡೀ ಇಂಡಸ್ಟ್ರಿ ಅವರೆಲ್ಲ ಗೊತ್ತ ಅವ್ರಿಗೆ. ಆ ಹೇಳೋ ಕೃಷ್ಣ ಅಂತಾರೆ ಬೇರೆಯವರಾದ್ರೆ, ಹೇಳಿ ಕೃಷ್ಣ ಅವ್ರೆ, ಇವಾಗ ಫೋನ್ ಮಾಡಿದ್ರು ಹೇಳಿ ಕೃಷ್ಣ ಅವ್ರೆ ಅಂತಾರೆ.
ಎಸ್ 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 ಅಬ್ಸರ್ವ್. ಹ್ಮ್
ಅಷ್ಟು ಪ್ರೀತಿ ಉಳಿಸ್ಕೊಂಡಿರೋದು.
ಹ್ಮ್ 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 ಹ್ಮ್
ಸರ್ ಒಂದ್ ಸಿನಿಮಾ ಮಾಡ್ತಾ ಇದ್ದೀನಿ ಸರ್.
ಹ್ಮ್
ಏಯ್ ಸಿನಿಮಾ ಮಾಡ್ತಾ ಇದ್ದೀರಾ, ಯಾರು ಹೀರೋ? ಸರ್ ನಾನೇ ಸರ್. ಏಯ್ ಕೃಷ್ಣ ಅವರೇ ಮಾಡ್ರಿ, ವೆರಿ ಗುಡ್, ಒಳ್ಳೇದಾಗ್ಲಿ, ದೇವ್ರು ಒಳ್ಳೇದ್ ಮಾಡ್ಲಿ, ಮಾಡ್ರಿ.
ಹ್ಮ್ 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 ಹ್ಮ್
ಯಾರು ಪ್ರೊಡ್ಯೂಸರ್ ಯಾರು ಅಂದ್ರು.
ನೀವೇ ಸರ್.
ನೀವೇ ಸರ್ ಅಂದೆ.
ಹಾ.
ನೀವೇ ಸರ್ ಅಂದೆ.
ಹ್ಮ್.
ನಾಳೆ ಬನ್ನಿ ಮನೆಗಂದ್ರು.
ಅಯ್ಯಪ್ಪ.
ನಾನೇನ್ ಫಿಗರ್ ಅಲ್ಲ, ನಾನೇನ್ ಸಿಕ್ಸ್ ಪ್ಯಾಕ್ ಇಲ್ಲ, ನಾನೇನು ಆರು ಅಡಿ ಇಲ್ಲ, ಆ ಬನ್ನಿ ಮನೆಗೆ ಅಂದ್ರು.
ಹ್ಮ್. ಹ್ಮ್.
ನಾಳೆ ಹೋದೆ ಮನೆಗೆ ಸರ್.
ಯಾರಿಗ್ರಿ ಹಿಂಗೆಲ್ಲ ಈ ಈ ತರ ದೊಡ್ಡ ಮನುಷ್ಯರೆಲ್ಲ ಯಾರಿಗ್ರಿ ಬರ್ತಾರೆ?
ಸರ್ ಸಿನಿಮಾ ಮಾಡ್ತೀನಿ ಅಂದ್ರೆ ಏನ್ ಸ್ಟೋರಿ, ಯಾರು ಹೀರೋಯಿನ್ನು, ಯಾರು ಫೈಟ್ರು, ಯಾರು ಮ್ಯೂಸಿಕ್ ಡೈರೆಕ್ಟ್ರು, ಯಾರು ಪ್ರೊಡಕ್ಷನ್, ಏನು ಮತ್ತೊಂದು ಏನೇನೋ ಬರ್ತಾವಲ್ಲಿ.
ಹಾ. ಹೌದು. ಹೌದು ಹೌದು ಹೌದು.
ಯಾರು ಹೀರೋ? ನಾನೇ ಸರ್.
ಹ್ಮ್.
ಪ್ರೊಡ್ಯೂಸರ್ ಯಾರು? ನೀವೇ ಸರ್.
ಹ್ಮ್.
ಬಾ ನಾಳೆ ಮನೆಗಂದ್ರು.
<laughs> ಅದು ನೀವು ಕಾಮಿಡಿಗೆ ಹೇಳಿದ್ದ ಅವ್ರ ಹತ್ರನ ಅಥವಾ ಅಲ್ಲ ಅಲ್ಲ ಸರ್.
ಸೀರಿಯಸ್ ಆಗಿ ಸರ್, ನಾನು ಯಾರು ನೋಡಿ ನನ್ನ ಮೈಂಡ್ಗೆ ಅಣ್ಣವ್ರ ನಮಸ್ಕಾರ ಮಾಡ್ಕೊಂಡು ಒಳಗಡೆ ಹೋದೆ.
ಹಾ.
ಒಳಗಡೆ ಹೋದ್ಮೇಲೆ ಒಂದು ವೈಬ್ರೇಟ್ ಆಯ್ತು ನನಗೆ. ಅಂದ್ರೆ ಏನು ಇಲ್ಲೇನೋ ಇಲ್ಲ ಇಲ್ಲೇನೋ ಮಾಡ್ಬೇಕು ನನ್ನ ಕೆಲಸ ಸಾಕಿ, ಇದು ಏನು ಫೋನ್ ಏನ್ ಫೋನ್ ಮಾಡ್ಬೇಕು ಅಂತ ನಾನು ಪ್ಲಾನ್ ಮಾಡ್ಕೊಂಡು ಹೋಗಿಲ್ಲ.
ಓಕೆ. ಹಾ.
ಅವರು ಒಂಥರ ನನಗೆ ಗಾಡ್ ಫಾದರ್ ಇದ್ದಂಗೆ, ಗಾಡ್ ಫಾದರೇ ಅವ್ರು ಇದ್ದಂಗೆ, ಏನ್ ಗಾಡ್ ಫಾದರೇ ಅವ್ರು. ಹದಿನೆಂಟು ವರ್ಷದಿಂದ ಅವ್ರ ಜೊತೆಲಿ ಇದ್ದೀನಿ. ಅಂದ್ರೆ ಒಳ್ಳೆ ಒಳ್ಳೆ ಪ್ರೋಗ್ರಾಮ್ಗಳು ಕಾರ್ಯಕ್ರಮಗಳ ಜೊತೆಲಿ ಇದ್ದೀನಿ. ಅವ್ರಿಗೆ ಮಾಡ್ಬೇಕು ಅಂತ ನನ್ಗೆ ಯಾಕೆ ಅನಿಸ್ತು
ಅದನ್ನೇ ನಾನು ಕೇಳ್ತಾ ಇರೋದು. ಈಗ ನಿಮ್ಗೆ ಅಂತ ಬಂದಾಗ ಇಡೀ ಸಿನಿಮಾ ರಂಗದ ಗೊತ್ತಿದೆ ನಿಮ್ಗೆ, ಸಿನಿಮಾ ರಂಗದಲ್ಲಿ ದಿಗ್ಗಜರು ಅಂತ ಯಾರ್ಯಾರು ಅನ್ ಅನ್ನಿಸ್ಕೋತಾರೆ ಅಥವಾ ಇದ್ದಾರೆ, ಅವರೆಲ್ಲರೂ ಕೂಡ ತಮ್ಗೆ ಗೊತ್ತಿದೆ, ಅವರೆಲ್ರಿಗೂ ಕೂಡ ತಮ್ಮ ಪರಿಚಯನೂ ಕೂಡ ಇದೆ.
ಸರ್? ಒಂದ್ ಸೆಕೆಂಡ್ ಬಂತು. ಹಾ ಹ್ಮ್
ಸೊ ಅದನ್ನೆಲ್ಲ ಹೊರತುಪಡಿಸಿ ದಿಢೀರ್ ಅಂತ ಅನ್ಬಿಟ್ಟು ಜಯರಳ್ಳಿ ಕೃಷ್ಣಪ್ಪ ಸರಿಗೆ ಫೋನ್ ಮಾಡೋದಂತೆ, ಅವರು ಸರಿ ನಾಳೆ ಬಾಪ ಅಂತ ಕರೆಯೋದಂತೆ, ಇದು ಮಿರಾಕಲ್ ಅಂತ ಅನ್ನಿಸ್ತಾ ಇಲ್ವಾ ತಮ್ಗೆ?
ಸರ್ ಸರ್ ಅದೇ ನಾನು ಹೇಳಿದ್ದು.
ಹ?
ನಾನು ನಾನು ಹೇಳಿದ್ನಲ್ಲ, ಉದಯ್ ಟಿವಿ ನಮ್ ಕಾಮಿಡಿ ಉದಯ ಕಾಮಿಡಿ ಬರ್ಬೇಕಾದ್ರೆ, ಉದಯ್ ನಮ್ ಉದಯ್ ಟಿವಿ ಮೆಟ್ಲು ಹತ್ಬೇಕಾದ್ರೆ ಏನ್ ಕಷ್ಟಪಟ್ಟೆ, ಸಿನಿಮಾಗೂ ಅಷ್ಟೇ ಕಷ್ಟಪಟ್ಟಿದ್ದೀನಿ ನಾನು ಆಕ್ಟ್ ಮಾಡ್ಬೇಕು ಅವಕಾಶಕ್ಕೆ ಅಂತ.
ಹ್ಮ್. ಹ್ಮ್. ಹ್ಮ್.
ಯಾರೇ ನನಗೆ ಕೈ ಬಿಟ್ರು, ಗುರ್ತಿಸಿ ಊಟ ತಿಂಡಿ ಎಲ್ಲ ಕೊಟ್ಟು ಅವಕಾಶ ಕೊಡದೆ ಕೈ ಬಿಟ್ರು, ದೇವ್ರು ಎಲ್ಲೋ ಒಂದ್ ರೂಪದಲ್ಲಿ ದೇವ್ರ ರೂಪದಲ್ಲಿ ಬರ್ತಾರೆ ಅಂತ ಹೇಳಿಲ್ವಾ, ಒಂದು ಸೆಕೆಂಡ್ ಅವ್ರು ಮಾಡ್ಬೇಕು ಅನಿಸ್ತು ಸರ್.
ಹೌದು.
ಆಮೇಲೆ ಹೋದೆ ಮನೆಗೆ,
ಏಯ್, ನಿಜವಾಗ್ಲೂ ಇದು ಒಂಥರ ಮಿರಾಕಲ್ಲೇ ಅನ್ಸುತ್ತೆ ವೀಕ್ಷಕರೇ. ತಾವ್ ಕೇಳ್ತಾ ಇದ್ದಾಗ ನಿಮ್ಗೆ ಏನ್ ಅನ್ನಿಸ್ತಾ ಇದೆಯೋ ನನಗೆ ಗೊತ್ತಿಲ್ಲ, ಬಟ್ ಗೂಸ್ ಬಂಪ್ಸ್ ಕಿತ್ಕೊಂತ ಇದೆ ಗುರು. ಯಾಕೆ ಅಂತಂದ್ರೆ ಏನು ಒಂದ್ ಆಶೀರ್ವಾದ ತಗೊಂಡು ಒಳಗಡೆ ಹೋಗೋದಂತೆ, ಅಲ್ಲಿ ಹೋಗ್ಬಿಟ್ಟು ಸುಮ್ನೆ ಯಾರಿಗೋ ಒಬ್ರಿಗೆ ಫೋನ್ ಮಾಡಿದ್ರೆ ನಮಗ್ ತುಂಬಾ ಆತ್ಮೀಯರು ಅಂದ್ರೆ ಯಾವ ಲೆವೆಲ್ಗೆ ಅಂತಂದ್ರೆ ಒಂದನ್ನೊಂದೊಂದು ಬಿಟ್ಕೊಂಡ್ ಕೊಡಕ್ ಆಗದೆ ಇರೋರ ಹತ್ರನೇ ಕೇಳಿದ್ರು ಕೂಡ ಈ ಕಾಮಿಡಿ ಮಾಡ್ಬೇಡ ಮುಕ್ ಈ ತರ ಬಂದ್ಬಿಡುತ್ತೆ ಟಕ್ಕಂತನ, ಇದೇನ್ ಮಾಡೋ ಕೆಲ್ಸ ಮಾಡ್ಕೊ ಹೋಗಲ್ಲ, ಈ ಕಾಮಿಡಿ ಮಾಡ್ತಾ ಇದೀಯ ಅಂತ. ಸರಿ ಬಾರಪ್ಪ ಮನೆ ಹತ್ರ, ಏನದು?
ಏನು ಡಿಸ್ಕಸ್ ಇಲ್ಲ. ಯಾರು ಹೀರೋ?
ಹ,
ನಾನೇ ಸರ್. ಪ್ರೊಡ್ಯೂಸರ್ ಯಾರು? ನೀವೇ ಸರ್.
ನೀವೇ ಸರ್.
ನಾಳೆ ಮನೆಗೆ ಬನ್ನಿ. ಇಷ್ಟೇ ಮೂರೇ ಡೈಲಾಗು.
ಹೀರೋಯಿನ್ನು ಇಲ್ಲ, ಮ್ಯೂಸಿಕ್ ಡೈರೆಕ್ಟ್ರು ಇಲ್ಲ, ಯಾವ ತರ ಕಾನ್ಸೆಪ್ಟು ಇಲ್ಲ.
ಹ್ಮ್ ಹೇಳ್ತೀನಿ, ಇದ್ರ ಬಗ್ಗೆ ಹೇಳ್ತೀನಿ.
ಹ್ಮ್.
ನೆಕ್ಸ್ಟ್ ಡೇ ಮನೆಗೆ ಹೋದೆ. ಬಾಸ್ ಎಂ ಡಿ ಅವರು, ನಮ್ಮ ಯಜಮಾನ್ರು ಅಂದ್ರೆ ಜನರಲ್ ಕೃಷ್ಣಪ್ಪ ಸರ್ ಗೊತ್ತಿದ್ರು.
ಹ್ಮ್. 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 ಜಯಪಳ್ಳಿ ಕೃಷ್ಣಪ್ಪ ಸರ್.
ಬನ್ನಿ ಕೃಷ್ಣ ಅವರೇ ಅಂದ್ರು. ಅವ್ರು ಹಿಂಗೆ ಕರೆಯೋದು.
ಹ್ಮ್.
ಅದೇನೋ ನನ್ನ ಪುಣ್ಯ ಏನೋ ಅವ್ರ ಸಂಪ ಅವ್ರ ಹೆಸರು ಸಂಪಾದನೆ ಮಾಡಿರೋದು, ಅವ್ರ ಜೊತೆಲಿ ಇರೋದು.
ಹ್ಮ್.
ಹಾ ಹೇಳಿ ಕೃಷ್ಣ ಅವರೇ, ನೀವು ಸಿನಿಮಾದಲ್ಲಿ ಹೇಳಿದ್ರೆ.
ಹ್ಮ್.
ಸರ್ ನೋಡಿ, ನಾನು ಇಷ್ಟು ವರ್ಷ ಸ್ಟ್ರಗಲ್ ಪಟ್ಟಿದ್ದೇನೆ.
ಹ್ಮ್.
ಏನೋ ಒಂದು ಆಶೀರ್ವಾದ ಮಾಡಿ ಸರ್.
ಹ್ಮ್
ಮಾಡ್ತೀನಿ ರೀ, ನಿಮ್ಮಲ್ಲಿ ಡ್ಯಾನ್ಸ್ ಇದೆ, ವಾಯ್ಸ್ ಇದೆ, ಆಕ್ಟಿಂಗ್ ಇದೆ, ಫೇಸ್ ವ್ಯಾಲ್ಯೂ ಇದೆ ಸರ್.
ಹ್ಮ್ ಹ್ಮ್ ಹ್ಮ್
ಅವ್ರು ಒಂದು ಮಾತು ಹೇಳಿದ್ರು ಸರ್, ಒಂದ್ ಮಾತು ಹೇಳಿದ್ರು ಅವರು.
ಹ್ಮ್ ಏನಂತ?
ನನ್ನ ಮನಸ್ಸಲ್ಲಿ ಇದ್ದಿದ್ದನ್ನ ಅವ್ರು ಹೇಳಿದ್ರು ನೋಡಿ, ಏನಂದ್ರೆ, ಕೃಷ್ಣ ಅವ್ರೇ, ನೀವು ಕರ್ರಗಿದ್ದೀನಿ ಅಂತ, ನೀವು ಕಪ್ಪಗಿದ್ದೀನಿ ಅಂತ ನೀವು ಬೇಜಾರ್ ಮಾಡ್ಕೊಂಬಿಡಿ. ಕೆಲವೊಂದು ಉದಾಹರಣೆ ಕೊಟ್ರು, ಅವ್ರಿಗಿಂತ ನೀನ್ ಚೆನ್ನಾಗಿದೀಯಾ, ನಿನ್ನಲ್ಲಿ ಕಲೆ ಇದೆ, ಮಾಡ್ರಿ ಅಂತ ಪ್ರೊಡ್ಯೂಸರ್ ಹೇಳ್ತಾರೆ ಅಂತ ಲೆಕ್ಕ ಹಾಕಿ.
ಹಾ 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 ಹಾ.
ಜಯನಹಳ್ಳಿ ಕೃಷ್ಣಪ್ಪ ಸರ್ ಹಿಂಗೆ ಹೇಳಿದ್ರು.
ಶಿವಪ್ಪ.
ಕಣ್ಣಲ್ಲಿ ಏನ್ ಮಾಡ್ತೀರಾ, ಅಷ್ಟು ನಂಬಿಕೆ ನನ್ನ ಮೇಲೆ ಅವ್ರಿಗೆ. ನಂಬಿಕೆ ಅಂದ್ರೆ ಒಂದು ಒಳ್ಳೆ ಹುಡುಗ ಅಂತ ಅನ್ಸ್ಕೊಂಡಿದ್ದೀನಿ ಸರ್.
ಹ್ಮ್ ಹ್ಮ್ ಬ- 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 ಬಾಂಧವ್ಯ ಇದೆ.
ಏನಕ್ಕಂದ್ರೆ ನಾವು ಒಂದು ಅವ್ರ ಕಾರ್ಯಕ್ರಮಗಳು, ಕೆಂಪೇಗೌಡ ಜಯಂತ್ಯೋತ್ಸವ, ಅಲ್ಲಿ ಇಲ್ಲಿ ಕಾರ್ಯಕ್ರಮಗಳಾದಾಗ ನನಗೆ ಫೋನ್ ಮಾಡ್ತಾ ಇದ್ರು. ಫೋನ್ ಮಾಡ್ತಾ ಇದ್ರು ಅಂದ್ರೆ ಫಸ್ಟ್ ಒಂದು ಹದಿನೇಳು ವರ್ಷ ಹದಿನಾರು ವರ್ಷದ ಹಿಂದೆ ರಾಮನಗರದಲ್ಲಿ ಪ್ರೋಗ್ರಾಮ್ ಇತ್ತು, ಯಾರು ಕರ್ಸಿದ್ರು.
ಹ್ಮ್ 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 ಹ್ಮ್
ಅವ್ರ ಮುಂದೆ ಒಂದು ಡ್ಯಾನ್ಸ್ ಮಾಡಿ ಮಿಮಿಕ್ರಿ ಎಲ್ಲ ಮಾಡಿದೆ. ಅವ್ರನ್ನ ನೋಡ್ಬೇಕು ಅಂತ ನಾನು ಎಷ್ಟು ಚಡ್ಪಡಿಸ್ತಿದ್ದೆ ಅಂದ್ರೆ, ಹೆಂಗಿದ್ದಾರೆ ಅವ್ರು, ಹೆಂಗಿರ್ತಾರೆ ಅಪ್ಪ, ಇಲ್ಲಿ ಕೂತಿದ್ರೆ ಇಲ್ಲಿ ಡ್ಯಾನ್ಸ್ ಮಾಡ್ತಾ ಇದ್ದೀನಿ, ಅವ್ರು ನೋಡ್ಕೊಂಡೆ ಡ್ಯಾನ್ಸ್ ಮಾಡ್ತಾ ಇದ್ದೀನಿ ಹಿಂಗೆ.
ಹ್ಮ್ <laughs> ಹಾ
ಅಷ್ಟು ಖುಷಿ ಆಯ್ತು. ಅಂದ್ರೆ ಅವ್ರ ಸಮಾಜ ಸೇವೆ, ಅವ್ರ ಒಳ್ಳೆ ಗುಣ, ಅವ್ರು ಏನ್ ಮಾಡ್ತಾವ್ರೆ ಎಲ್ಲ ಇಡೀ ಕರ್ನಾಟಕಕ್ಕೆ ಗೊತ್ತಿದೆ.
ಕರ್ನಾಟಕಕ್ಕೆ ಗೊತ್ತಿದೆ.
ಆಮೇಲೆ ಒಂದು ಹೋಟ್ಲಲ್ಲಿ ಅವರು ಆಂಧ್ರದಲ್ಲಿ ಸಿಕ್ಕಿದ್ರು, ಅವ್ರ ನಂಬರ್ ತಗೊಂಡೆ.
ಹಾ ಓಕೆ.
ಏನಪ್ಪಾ ನಿನ್ನ ಹೆಸರು ಅಂದ್ರು.
ಹಾ <coughs> ಹೌದು.
ಕೃಷ್ಣಮೂರ್ತಿ ಸರ್ ಅಂದೆ. ಏ ನನ್ನ ಹೆಸರು ಕೃಷ್ಣಮೂರ್ತಿ ರೀ ಅಂದ್ರು. ಆ, ಆಮೇಲೆ ಆಮೇಲೆ ಅವರು ಹಬ್ಬಗಳು ಬರ್ತಾ ಇತ್ತು, ಸರ್ ಯುಗಾದಿ ಹಬ್ಬ ಶುಭಾಶಯಗಳು, ಸಂಕ್ರಾಂತಿ ಹಬ್ಬ ಶು ಅವ್ರ ಮೈಂಡಲ್ಲಿ ಜಾಗ ಸಿಕ್ತು.
ಹ್ಮ್ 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 ಜಾಗ ಪಡಿತಾ ಹೋದ್ರು.
ಏ ಕೃಷ್ಣ ಅವ್ರೆ ಫ್ರೀ ಇದ್ದೀರಾ ಡೇಟ್ಗೆ, ಈ ಡೇಟ್ ಫ್ರೀ ಇದ್ದೀರಾ ಅಂದ್ಬಿಟ್ಟು ಅವಾಗಿಂದ ನನಗೆ ಸಾಕಷ್ಟು ಕಾರ್ಯಕ್ರಮಗಳು, ವೇದಿಕೆಗಳು ನನಗೆ ಕೊಟ್ಟರು.
ಹ್ಮ್
ಎಲ್ಲೇ ಹೋದ್ರು ನನ್ನ ಪರ್ಫಾರ್ಮೆನ್ಸು, ಮಿಮಿಕ್ರಿ ಆಗಿರ್ಬೋದು, ಸ್ಟ್ಯಾಂಡ್ ಅಪ್ ಕಾಮಿಡಿ, ಡ್ಯಾನ್ಸು, ನಿರೂಪಣೆ, ಇವೆಲ್ಲ ಮಾಡ್ಕೊಂಡು ಅವ್ರ ಜೊತೆ ಒಡನಾಟದಲ್ಲಿ ಪರವಾಗಿಲ್ಲ ಹುಡುಗನ್ಗೊಂದು ಟ್ಯಾಲೆಂಟ್ ಇದೆ ಅಂತ ಅಲ್ಲಿ ಗುರ್ಸ್ಕೊಂಡಿದ್ದೆ ನಾನು.
ಎಸ್.